ಅಮ್ಮ ಶಾಲೆಗೆ ನಾ ಹೋಗಲ್ಲ, ಬ್ಯಾಗು ತುಂಬ ಭಾರ, ಹೊತ್ತು ಹೊತ್ತು ಬೆನ್ನು ಮುರಿತು, ಶಾಲೆ ತುಂಬ ದೂರ, ಶಾಲೆ ತುಂಬ ದೂರ. ಬರೆದು ಬರೆದು ಬೆರಳಲ್ಲಿ ನೋಡು ಇಷ್ಟು ದೊಡ್ಡ ಗುಳ್ಳೆ, ಶಾಲೆಗೆ ಹೋದರೆ ಒಳ್ಳೆಯದಂತೆ ಎಲ್ಲ ಬರೀ ಸುಳ್ಳೆ, ಎಲ್ಲ ಬರೀ ಸುಳ್ಳೆ. ಅಮ್ಮ ಶಾಲೆಗೆ ನಾ ಹೋಗಲ್ಲ, ಬ್ಯಾಗು ತುಂಬ ಭಾರ, ಹೊತ್ತು ಹೊತ್ತು ಬೆನ್ನು ಮುರಿತು, ಶಾಲೆ ತುಂಬ ದೂರ. ಟೀಚರ್ಗ್ಯಾಕೋ ನನ್ನ ಕಂಡರೆ ಸಿಟ್ಟು ಬೆಟ್ಟದಷ್ಟು, ಆ ಟೀಚರ್ಗ್ಯಾಕೋ ನನ್ನ ಕಂಡರೆ ಸಿಟ್ಟು ಬೆಟ್ಟದಷ್ಟು. ದಿನ ನನ್ನನ್ನೇ ಹುಡುಕಿ ಕೇಳ್ತಾರೆ ಎಂಟಾರ್ಲೆ ಎಷ್ಟು, ದಿನ ನನ್ನನ್ನೇ ಹುಡುಕಿ ಕೇಳ್ತಾರೆ ಎಂಟಾರ್ಲೆ ಎಷ್ಟು. ಒಮ್ಮೆ ತಪ್ಪಿದರೆ ತಡವರಿಸಿದರೆ ಕಿವಿ ಹಿಡಿದು ಜಗ್ಗಿ, ದಡ್ಡ ನೀನು ಶತದಡ್ಡ ನೀನು, ನೀ ಕಲಿಯಲ್ಲ ಮಗ್ಗಿ. ನೀ ಹೋಗಲ್ಲ ಶಾಲೆಗೆ ಅಮ್ಮ, ನಮ್ಮಪ್ಪಗೆ ಸ್ಕೂಲಿಲ್ಲ, ನನಗೊಬ್ಬನಿಗೆ ಈ ತಲೆನೋವು, ಛೆ ಇದು ಸರಿಯಿಲ್ಲ. ಅಮ್ಮ ನಿನ್ನ ಹೊಟ್ಟೆಯಲ್ಲಿನ ಪುಟ್ಟುವಾಗಿ ಕೆಟ್ಟೆ, ಮುಂದಿನ ಬಾರಿ ನಾನಾಗುವೆನು ಬಣ್ಣ ಬಣ್ಣದ ಚಿಟ್ಟೆ, ಬಣ್ಣ ಬಣ್ಣದ ಚಿಟ್ಟೆ, ಬಣ್ಣ ಬಣ್ಣದ ಚಿಟ್ಟೆ, ಬಣ್ಣ ಬಣ್ಣದ ಚಿಟ್ಟೆ. ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು, ನಮ್ಮಯ ಹಕ್ಕಿ ಬಿಟ್ಟೆ ಬಿಟ್ಟೆ, ನಿಮ್ಮಯ ಹಕ್ಕಿ ಅಡಗಿಸಿಕೊಳ್ಳಿ. ಕ್ವಾ ಕೂ ಕ್ವಾ ಕೂ. ಧನ್ಯವಾದಗಳು.